ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ನೀಡಿದಲ್ಲಿ ಸರ್ಕಾರಕ್ಕೆ ಯಾವ ರೀತಿಯಾಗಿ ಹೊರೆಯಾಗಲಿದೆ, ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಏನು ತಿಳಿಸ್ತಾ ಇದ್ದಾರೆ ಏಳನೇ ವೇತನ ಆಯೋಗ ನೀಡೋದ್ರ ಬಗ್ಗೆ, ಮತ್ತು ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಸುಧಾಕರ್ ರಾವ್ ಅವರು ತಮ್ಮ ಸ್ಟೇಟ್ಮೆಂಟ್ ಯಾವ ರೀತಿಯಾಗಿ ನೀಡ್ತಾ ಇದ್ದಾರೆ ಮತ್ತು ಆರ್ಥಿಕ ತಜ್ಞರು ಸರ್ಕಾರಕ್ಕೆ ಯಾವ ರೀತಿಯಾಗಿ ತಮ್ಮ ಒಂದು ಮಾಹಿತಿಯನ್ನು, ತಮ್ಮ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ ಆರ್ಥಿಕ ಹೊರೆಯ ಬಗ್ಗೆ ಎಂಬುದರ ಬಗ್ಗೆ. ಮತ್ತು ಅದರ ಜೊತೆ ಜೊತೆಗಾಗಿಯೇ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಸಿ ಎಸ್ ಷಡಕ್ಷರಿ ಅವರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಾಗಿ ಕೆಲವೊಂದಿಷ್ಟು ಮಾತುಗಳನ್ನು ಹೇಳಿದ್ದಾರೆ. ಆ ಅದರ ಬಗ್ಗೆಯೂ ಸಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜೊತೆ ಜೊತೆಗಾಗಿ ರಾಜ್ಯದ ಸರ್ಕಾರಿ ನೌಕರರ ಅಭಿಪ್ರಾಯ ಏನಿದೆ ಮತ್ತು ದತ್ತಾಂಶ ಸಂಪೂರ್ಣವಾದ ಡಾಟಾ ಏನಿದೆ, ರಾಜ್ಯದಲ್ಲಿ ಯಾವ ರೀತಿಯಾಗಿ ಈಗಾಗಲೇ ನೀಡಲಾಗ್ತಾ ಇದೆ ವೇತನ ಮತ್ತು ಹೆಚ್ಚುವರಿ ಹೊರೆ ಎಷ್ಟಾಗಲಿದೆ ಮತ್ತು ಗ್ಯಾರಂಟಿಗಳ ನಡುವೆ ಈ ರೀತಿಯಾದಂಥ ಒಂದು ಹಗ್ಗಜಗ್ಗಾಟ ನಡೀತಾ ಇರುವಂಥ ಗ್ಯಾರಂಟಿಗಳು, ಅದರ ಜೊತೆ ಜೊತೆಗಾಗಿ ಏಳನೇ ವೇತನ ಆಯೋಗ ನೀಡಿದರೆ ಯಾವ ರೀತಿ ಅಂತ ಸರ್ಕಾರಕ್ಕೆ ಹೊರೆ ಬೀಳಲಿದೆ ಎಂಬುದರ ಬಗ್ಗೆ ಮತ್ತು ಆರ್ಥಿಕ ಇಲಾಖೆ ಏನು ಹೇಳ್ತಾ ಇದೆ ಎಂಬುದರ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ನೌಕರರ ವೇತನ ಪರಿಷ್ಕರಿಸಿದರೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆ ಎಂಬುದರ ಬಗ್ಗೆ. ಏನಂದರೆ ಗ್ಯಾರಂಟಿಗಳ ನಡುವೆ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಒಂದು ನೀಡಿದರೆ, ವೇತನ ಹೆಚ್ಚಳ ಮಾಡಿದಲ್ಲಿ ವಾರ್ಷಿಕ ಹೆಚ್ಚುವರಿಯಾಗಿ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಹೊರೆ ಬೀಳಲಿದೆ ಎಂದು ತಜ್ಞರ ಒಂದು ತಮ್ಮ ಒಂದು ಅಭಿಪ್ರಾಯವನ್ನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ. ಏನಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ತಜ್ಞರು ಯಾವ ರೀತಿಯಾಗಿ ಎಚ್ಚರಿಕೆ ನೀಡಿದ್ದಾರೆ ಅಂದರೆ ಹನ್ನೆರಡು ಸಾವಿರ ಏನೋ ವಾರ್ಷಿಕ ಹೆಚ್ಚುವರಿಯಾಗಿ ಯಾವ ರೀತಿ ಅಂದರೆ ವಾರ್ಷಿಕ ಹೆಚ್ಚುವರಿಯಾಗಿ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಹೊರೆಯಾಗಲಿದೆ ಎಂದು ತಜ್ಞರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇಲ್ಲಿ ಮಹತ್ವದ ಮಾಹಿತಿಯನ್ನು ಸಹ ನೋಡ್ತಾ ಇದ್ದೀರಾ ನೀವು, ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಂತ ಇಲ್ಲಿ ಕನ್ಸೆಷನ್ ಇಲ್ಲ. ರಾಜ್ಯದಲ್ಲಿ ಈ ರೀತಿಯಾಗಿ ನೀವು ಏನಾದರೂ ವೇತನ ಪರಿಷ್ಕರಣೆ ಮಾಡಿದ್ರೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿಯಷ್ಟು ಹೆಚ್ಚುವರಿ ಹೊರೆಯಾಗಲಿದೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಯೋಚನೆ ಮಾಡಬೇಕು, ವೇತನ ಆಯೋಗ ನೀಡೋದಿಲ್ಲ ನೀಡೋಬೇಕಾ ಅಥವಾ ನೀಡಬಾರ್ದಾ ಎಂಬುದರ ಬಗ್ಗೆ ಎಂಬುದರ ಬಗ್ಗೆ. ಹಾಗಾಗಿ ರಾಜ್ಯ ಸರ್ಕಾರ ಒಂದು ಜಾರಿ ಮಾಡಿರುವ ಐದು ಗ್ಯಾರಂಟಿಗಳು ಏನೋ ಪಂಚ ಗ್ಯಾರಂಟಿಗಳು ಏನಿದಾವಲ್ಲ, ಆ ಒಂದು ಗ್ಯಾರಂಟಿಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ಒಂದು ಬೇಕಾಗಿರುವಂಥ ಒಂದು ಮೊತ್ತ. ಇದರ ಜೊತೆಗಾಗಿ ಹಾಲಿ ಸರ್ಕಾರಿ ನೌಕರರಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ನೀಡಲಾಗ್ತಾ ಇದೆ. ಅವರ ಒಂದು ಎ ದರ್ಜೆ ಆಗಿರ್ಬೋದು, ಬಿ ದರ್ಜೆ ಆಗಿರ್ಬೋದು, ಸಿ ದರ್ಜೆ ಆಗಿರ್ಬೋದು ಅಥವಾ ಡಿ ದರ್ಜೆ ಆಗಿರ್ಬೋದು, ಎಲ್ಲ ಒಂದು ವರ್ಗದ ಎಲ್ಲ ಒಂದು ದರ್ಜೆ ನೌಕರರಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಅವರ ಒಂದು ವೇತನ ನೀಡೋದಕ್ಕಾಗಿ ಸರ್ಕಾರ ವ್ಯಯ ಮಾಡ್ತಾ ಇದೆ. ಹಾಗಾಗಿ ಅದರ ಜೊತೆಗಾಗಿ ಪಂಚ ಗ್ಯಾರಂಟಿಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳು ಬೇಕಾಗುತ್ತದೆ. ಹಾಗಾಗಿ ವೇತನಕ್ಕಾಗಿ ಭರಿಸಲಾಗುತ್ತಿರುವ ಅದರ ಜೊತೆಗೆ ವೇತನ ಪರಿಷ್ಕರಣೆ ಮಾಡಿದಲ್ಲಿ ಮತ್ತಷ್ಟು ಹೊರೆ ಸರ್ಕಾರದ ಮೇಲೆ, ನೋಡ್ತಾ ಇದ್ದೀರಾ, ಮತ್ತಷ್ಟು ಹೊರೆ ಸರ್ಕಾರದ ಮೇಲೆ ಬೀಳಲಿದೆ ಎಂದು ತಜ್ಞರು ತಮ್ಮ ಅಭಿಪ್ರಾಯವನ್ನು ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದ್ದಾರೆ. ತದನಂತರ ನಾವು ಹಾಲಿ ಇರುವಂಥ ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೆ ಎಂಬುದರ ಬಗ್ಗೆ ನೋಡೋದಾದರೆ ಸರಿಸುಮಾರು ಏಳು ಲಕ್ಷದಷ್ಟು ಸರ್ಕಾರಿ ನೌಕರರು ರಾಜ್ಯದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ದಯವಿಟ್ಟು ಮಾಹಿತಿ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಸರ್ಕಾರಿ ನೌಕರರ ಭವಿಷ್ಯದ ಅವರ ಒಂದು ನಿರ್ಣಯಕ್ಕಾಗಿ, ಅವರ ಒಂದು ಜೀವನಕ್ಕಾಗಿ ಏಳನೇ ವೇತನ ಆಯೋಗ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಏನು ಎಲ್ಲ ತನ್ನ ಒಂದು ಮಾಹಿತಿ ನೀಡ್ತಾ ಇದೆ ಎಂಬುದರ ಬಗ್ಗೆ ಬಹಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತದೆ ಈ ಒಂದು ಈ ರೀತಿಯಾದಂಥ ಮಾಹಿತಿ. ಯಾಕಂದರೆ ಏಳು ಲಕ್ಷದಷ್ಟು ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರು ಮತ್ತು ಜೊತೆಗಾಗಿ ಮೂರು ಲಕ್ಷದಷ್ಟು ಖಾಲಿ ಹುದ್ದೆಗಳಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಸರ್ಕಾರ ಏನು ಹೇಳ್ತಾ ಇದೆ, ಖಾಲಿ ಹುದ್ದೆಗಳನ್ನು ಒಂದು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ನೋಡ್ತಾ ಇದ್ದೀರಾ, ಭರ್ತಿ ಮಾಡಿಕೊಳ್ಳುವುದಾಗಿ ಸರ್ಕಾರ ಹೇಳಿದೆ. ಏನಂದರೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ನೀಡೋದು ನೀಡದಿರೋದು ಸೆಕೆಂಡರಿ, ಆದರೆ ಎರಡೂವರೆ ಲಕ್ಷದಷ್ಟು ಖಾಲಿ ಹುದ್ದೆಗಳು ಏನಿದಾವಲ್ಲ ಭರ್ತಿ ಮಾಡಿಕೊಳ್ಳಲಾಗುವುದು ಅಂತ ಸರ್ಕಾರ ಹೇಳಿದೆ. ಆದರೆ ಖಾಲಿ ಇರುವ ಒಂದು ನೌಕರರಿಗೆ ಏಳನೇ ವೇತನ, ಈಗ ಹಾಲಿ ಇರುವ ರಾಜ್ಯದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ನೀಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇಲ್ಲ. ಹಾಗಾಗಿ ಈಗಾಗಲೇ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ಏನಂದರೆ ಏನು ನೋಡ್ತಾ ಇದ್ದೀರಾ, ರಾಜ್ಯದ ಸರ್ಕಾರಿ ನೌಕರರಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ವ್ಯಯ ಮಾಡಲಾಗ್ತಾ ಇದೆ ನೌಕರರಿಗೆ. ಆ ಒಂದು ವೇತನ ಆಯೋಗ ಪ್ಲಸ್ ಹನ್ನೆರಡು, ಈ ಒಂದು ಅರವತ್ತೈದು ಪ್ಲಸ್ ಒಂದು ಹನ್ನೆರಡು ನೋಡ್ತಾ ಇದ್ದೀರಾ, ಅರವತ್ತೈದು ಪ್ಲಸ್ ಈಗ ನೀಡ್ತಾ ಇರೋದು ಅರವತ್ತೈದು ಸಾವಿರ ಕೋಟಿ, ಈಗ ಏಳನೇ ವೇತನ ಆಯೋಗ ನೀಡಿದರೆ ಹನ್ನೆರಡು ಸಾವಿರ ಕೋಟಿ ಹೆಚ್ಚುವರಿ ಹೊರೆಯಾಗಲಿದೆ. ಮತ್ತು ಒಂದು ಲಕ್ಷದ ಒಂದು ಇಲ್ಲಿ ನೋಡ್ತಾ ಇದ್ದೀರಾ, ಈ ಟೋಟಲಾಗಿ ಎಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಯಷ್ಟು ನೀಡಬೇಕಾಗುತ್ತೆ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ನೀಡಿದ್ರೆ. ಹಾಗಾಗಿ ಸರಿಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಮತ್ತು ಒಂದು ಏನು ಖಾಲಿ ಹುದ್ದೆಗಳು ಏನಾದರೂ ಭರ್ತಿ ಮಾಡ್ತಾ ಹೋದರೆ ಒಂದು ಸರಿಸುಮಾರು ಸರ್ಕಾರಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ನೌಕರರ ವೇತನಕ್ಕಾಗಿಯೇ ಮೀಸಲಿಡಬೇಕಾಗಿರುವಂಥ ಒಂದು ವಿಚಾರ. ಹಾಗಾಗಿ ಸರ್ಕಾರ ಇಲ್ಲಿ ಚಿಂತೆ ಮಾಡ್ತಾ ಇರುವಂಥ ಈ ಒಂದು ವಿಚಾರವಾಗಿದೆ. ಹಾಗಾಗಿ ಈ ಆಯೋಗ ಒಂದು ಜಾರಿಗೆ ತರಲು ಬದ್ಧವಾಗಿದೆ ಅಂತ ಸರ್ಕಾರ ಹೇಳಿದೆ, ಕಾಂಗ್ರೆಸ್ ಪಕ್ಷ. ಆದರೆ ಈ ಒಂದು ಜಾರಿಗೆ ತಂದರೆ ಇಷ್ಟೆಲ್ಲ ಒಂದು ಒಂದು ರಾಜ್ಯದಲ್ಲಿ ಆರ್ಥಿಕ ಒಂದು ಹಣದುಬ್ಬರ ಉಂಟಾಗಲಿದೆ ಎಂಬುದರ ಬಗ್ಗೆ ಮತ್ತು ಆರ್ಥಿಕವಾಗಿ ಹೊರೆ ಬೀಳಲಿದೆ ಅಂತ ತಜ್ಞರು ತಮ್ಮ ಒಂದು ಅಭಿಪ್ರಾಯಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ತದನಂತರ ನಾವು ಗ್ಯಾರಂಟಿಗಳಿಗೆ ಹಣದ ಅಭಾವ ಎಂಬುದರ ಬಗ್ಗೆ ಎರಡು ಮೂರು ದಿನಗಳ ಮುಂಚೆ ನೀವೇನು ಹೇಳ್ತಾ ಒಂದು ಕೇಳಿದಿರ್ ಕೇಳಿರಬೇಕು, ರಾಜ್ಯದಲ್ಲಿ ಒಂದು ಫ್ರೀ ಬಸ್ ನೀಡೋದಕ್ಕಾಗಿ ಸರ್ಕಾರ ಇಟ್ಟಿರುವಂಥ ಒಂದು ಹಣ ಈಗ ಸಂಪೂರ್ಣವಾಗಿ ಖಾಲಿಯಾಗಿದೆ, ಕೆ ಎಸ್ ಆರ್ ಟಿ ಸಿಗೆ ನೀಡೋ ನೀಡೋದಕ್ಕೆ ಹಣವಿಲ್ಲ ಎಂಬುದರ ಬಗ್ಗೆ ಕೇಳಿ ಬರ್ತಾ ಇರುವಂಥ ಒಂದು ಹೊಸ ವಿಷಯ. ಹಾಗಾಗಿ ರಾಜ್ಯದಲ್ಲಿ ಫ್ರೀ ಬಸ್ ಬಂದಾಗುತ್ತಾ ಮತ್ತು ಒಂದು ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಸುಮಾರು ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಈ ರೀತಿಯಂಥ ಒಂದು ಗ್ಯಾರಂಟಿಗಳಿಗೆ ಹಣದ ಒಂದು ಅಭಾವ ಇರುವ ಕಾರಣದಿಂದಾಗಿ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ನೀಡೋದು ಬಹಳಷ್ಟು ಕಷ್ಟಕರವಾಗಿದೆ ಎಂಬುದರ ಬಗ್ಗೆ ಎಲ್ಲ ತಜ್ಞರು ಮತ್ತು ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೀವು ನೋಡಿದ್ರೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಒಂದು ಕಷ್ಟಕರವಾಗಿದೆ ಏಳನೇ ವೇತನ ಆಯೋಗ ನೀಡೋದು ಎಂಬುದರ ಬಗ್ಗೆ. ಆದರೆ ಇದರ ಜೊತೆಗಾಗಿಯೇ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಒಂದು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಧಿ ವಿಸ್ತರಣೆ ಮಾಡಲಾಗಿದೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರು ಕಾಯ್ತಾ ಇರುವಂಥ ಏಳನೇ ವೇತನ ಆಯೋಗ ಮುಂದೂಡಲಾಗಿದೆ. ಆದರೆ ಇದರ ನಡುವೆನೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಶ್ರೀ ಷಡಕ್ಷರಿ ಅವರು ತಮ್ಮ ಒಂದು ಅನಿರ್ದಿಷ್ಟಾವಧಿ ಒಂದು ಮುಷ್ಕರ ಮಾಡೋದಕ್ಕೆ ನಾವು ಮಾರ್ಚ್ನಲ್ಲಿ ಒಂದು ರೂಪುರೇಷೆ ಹಾಕ್ಕೊಳ್ತೀವಿ ಎಂಬುದರ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದು ಒಳ್ಳೆಯದಾ ಅಥವಾ ಮಾನ್ಯ ಸರ್ಕಾರ ಹೇಳಿರುವಂಥ ಒಂದು ಸಲಹೆಗಳು ಕೇಳಿಕೊಂಡು ರಾಜ್ಯದಲ್ಲಿ ಒಂದು ಅವರು ನೀಡುವವರೆಗೆ ಒಂದು ಕಾಯಬೇಕಾ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏಳನೇ ವೇತನ ಆಯೋಗದ ಮುಂದೆ ಏನಿದೆ ನಿಮ್ಮ ಒಂದು ಸಲಹೆ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮಾಹಿತಿ ನಿಮಗೆ ಇಷ್ಟವಾಗ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರಾಜ್ಯದ ಸರ್ಕಾರಿ ನೌಕರರ ಒಳಿತಿಗಾಗಿ ಮಾಹಿತಿಯನ್ನು ಯಾವ ರೀತಿಯಾಗಿ ನಿಮಗೆ ಒಂದು ಒಳ್ಳೆಯದಾಗಿಸಿದರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ರಾಜ್ಯದಲ್ಲಿ ಈ ರೀತಿಯಂಥ ವೇತನ ಆಯೋಗಕ್ಕೆ ಸಂಬಂಧಿಸಿದಂಥ ಅಪ್ಡೇಟ್ಸ್ಗಳು ಬಂದಾಗಿದೆ.